ಯಶಸ್ವಿನ ಗರಿ ನಿಮ್ಮ ಹೆಗಲೇರಲಿ, ಸಾಧನೆಯ ಶಿಖರವು ಹುಲ್ಲು ಹಾಸಿನಂತಾಗಲಿ, ಹಾದಿ ಮುಳ್ಳುಗಳು ಹೂಗಳಂತಾಗಲಿ, ಯಶಸ್ಸು ರತ್ನ ಕಂಬಳಿಯಾಗಲಿ, ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗಲಿ, ವರ್ಷದ ಎಲ್ಲ ದಿನಗಳು ನಿಮಗೆ ಶುಭವಾಗಲಿ, ಶುಭವಾಗಲಿ ಎಂದು ಹಾರೈಸುತ್ತಾ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸಂಗ್ರಾಮ್ ಪಾಟೀಲ್, ಯುವ ಧುರೀಣರು, ಸೊಲ್ಲಾಪುರ್ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಅಭಿಮಾನಿ ಸಚಿನ್ ರಾಜು ಇಂಗವಲೆ, ಸೊಲ್ಲಾಪುರ್. ಇದೇ ತರನಾಗಿ ಮತ್ತೊಮ್ಮೆ ಮಗದೊಮ್ಮೆ ಸಂಗ್ರಾಮ್ ಪಾಟೀಲ್ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.